ಶ್ರೀಮದಮರಾಧೀಶ ನತಪದ ತಾಮರಸ ಘನ ವಿಪುಲ ನಿರ್ಮಲ ರಾಮನು ಅನುಪಮ ಮಹಿಮಾ ಸನ್ಮುನಿ ವಿನುತ ಜಗವರಿತ ಶ್ರೀಮದೂರ್ಜಿತ ಧಾಮ ಸುದಯ ನಾಮನೋ ಆಹವ ಭೀಮ ರಘುಕುಲ ರಾಮ ರಕ್ಷಿಸುವೊಲಿದೋ ಗದುಗಿನ ವೀರ ನಾರಾಯಣ ರಘುಕುಲ ರಾಮ ಒಲಿದೋ ರಕ್ಷಿಸೋ.
ಮುಂದಿನ ಪದ್ಯದಲ್ಲಿ ಆ ನಾರಾಯಣನ ದಶಾವತಾರಗಳಲ್ಲಿ ಒಂದು ಬಹುಚರ್ಚಿತವಾದ ಅವತಾರವಾದಂತಹ ರಾಮಾವತಾರವನ್ನು ಕವಿ ಸ್ತುತಿಸ್ತಾ ಇದ್ದಾನೆ. ಶ್ರೀಮದ್ ಅಮರಾಧೀಶ ನತಪದ ತಾಮರಸ ಘನ ವಿಪುಲ ನಿರ್ಮಲ ರಾಮ. ದೇವತೆಗಳಿಗೆ ಒಡೆಯನಾದಂತಹ ದೇವೇಂದ್ರನೂ ನಮಸ್ಕಾರ ಮಾಡುವ ಪಾದಕಮಲಗಳನ್ನುಳ್ಳವನೇ, ಗಂಭೀರವಾದ ವಿಸ್ತಾರವಾದ ಮನೋಹರವಾದ ಮನೋಹರವಾದ ಎಣೆಯಿಲ್ಲದ ಮಹಿಮೆಯುಳ್ಳವನೇ, ಶ್ರೇಷ್ಠ ಮುನಿಗಳು ವಂದಿಸುವಂತಹ ಜಗತ್ತನ್ನೆಲ್ಲ ವ್ಯಾಪಿಸಿರುವ ಶ್ರೀಮದೂರ್ಜಿತ ಧಾಮ ತೇಜಸ್ವಿಯಾಗಿರುವಂತಹ ನೀನು, ಸುದಯಾನಾಮ ಕರುಣೆಗೆ ಹೆಸರಾದ ಸುದಯಾನಾಮ, ಆಹವ ಭೀಮ ಯುದ್ಧದಲ್ಲಿ ಭಯಂಕರನಾದ ರಘುಕುಲದ ಶ್ರೀರಾಮನಾದ ಗದುಗಿನ ವೀರನಾರಾಯಣನೇ ಒಲಿದು ಕಾಪಾಡು. ಅಲ್ಲಿ ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಅಂತ ಹೇಳೋದಿಲ್ವಾ? ರಣರಂಗ ಧೀರಾಮಂ ಆಹವ ಭೀಮನಾದಂತಹ ಶ್ರೀರಾಮಚಂದ್ರನ ಶ್ರೀರಾಮಚಂದ್ರ ನೀನೇ ಆದಿ ಆ ವೀರನಾರಾಯಣ ಸ್ವಾಮಿ, ನೀನು ಒಲಿದು ನನ್ನನ್ನು ಕಾಪಾಡು ಅಂತ ಹೇಳಿ ತನ್ನ ವಿನಮ್ರತೆಯನ್ನು ಕವಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ.